Mangalore Sounds and Lights Owners Association registered Mangaluru City Zone ಅರ್ಪಿಸುವಂತಹ ಸೌತ್ ಕೆನರಾ ಸೌಂಡ್ ಅಂಡ್ ಲೈಟ್ಸ್ ಮೂರನೇ ವರ್ಷದ ಬೃಹತ್ ಮೇಳ Bharat Scouts and Guides Training Centre Pilikula ವಾಮಂಜೂರ್ನಲ್ಲಿ ವಿಜೃಂಭಣೆಯಿಂದ ನಡೆದಿದೆ. ಆಗಸ್ಟ್ ಎರಡು ಮತ್ತು ಮೂರರಂದು ಈ ಕಾರ್ಯಕ್ರಮದ ಎಕ್ಸ್ಪೋ ನಡೆದಿದ್ದು, ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭವನ್ನ ಆಳ್ವಾಸ್ ಫೌಂಡೇಶನ್ ಮೂಡಬಿದ್ರೆ ಇದರ ಚೇರ್ಮನ್ ಆಗಿರುವಂತಹ ಡಾಕ್ಟರ್ ಎಂ ಮೋಹನ್ ಆಳ್ವಾ ನೆರವೇರಿಸಿದ್ರು. ಈ ಸಂದರ್ಭ ಅವರು ಮಾತನಾಡಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದ್ರು. ಹಾಗೇನೆ ದಕ್ಷಿಣ ಕನ್ನಡ ಡಿಸ್ಟ್ರಿಕ್ಟ್ ಕಮಿಟಿ ಅಧ್ಯಕ್ಷರಾಗಿರುವಂತಹ ಶ್ರೀ ಬೆನೆಟ್ ಸಿಲ್ವಾ ಅಧ್ಯಕ್ಷರು, Mangaluru Sound and Lights Owner Association ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿ ತುಳುನಾಡ ಬೊಲ್ಲಿ ಅರವಿಂದ ಬೋಲಾರ್, ಹಾಗೇನೆ ಕಾವೂರು ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಆಗಿರುವಂತಹ ಶ್ರೀ ರಾಘವೇಂದ್ರ ಎಂ ಬೈಂದೂರು, ಹಾಗೇನೆ Professor Madhuban Graphics and Ads Shri Prasanna K, Shri H Gurudatt Pai, Shri Jayarama, Shri Ashok Kumar B, Shri Dhanraj Shetty, Shri Bennett D Silva, Shri K Nithyananda, Shri V Venkataraya Pai, Shri D J Shyama, Shri Mahesh Bolar ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು. ಹಾಗೇನೆ ಶ್ರೀ ಗುರುದತ್ತ ಪೈ ಮಾಲೀಕರು ಮಹಾಮಾಯಿ ಎಂಟರ್ಪ್ರೈಸಸ್ ಬೋಂದೇಲ ಕಾರ್ಯಕ್ರಮದ ಬಗ್ಗೆ ಮಾತನಾಡಿ ಶುಭ ಹಾರೈಸಿದ್ರು. Mangalore Sound and Lights Owners Association registered Mangalore City Zone South Canara Sound and Lights biggest ಎಕ್ಸ್ಪೋದಲ್ಲಿ sounds DJ display ಎರಡು ದಿನದ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆದಿದೆ.
ಪಡೆದ ನೂರ ಇಪ್ಪತ್ತ ಮೂರು ಪ್ರಶಸ್ತಿಗಳನ್ನು ಗೌರವಿಸಿ ಈ ಪ್ರಶಸ್ತಿಯನ್ನು ನೀಡಿತು. ಮಿಜಾರುಗುತ್ತು ಆನಂದ ಆಳ್ವ ಮತ್ತು ಸುಂದರಿ ಆಳ್ವ ದಂಪತಿಗಳ ನಾಲ್ವರು ಮಕ್ಕಳಲ್ಲಿ ನಾಲ್ಕನೇ ಅವರಾಗಿ ಜನಿಸಿದವರು ಮೋಹನ್ ಆಳ್ವ ಅವರು. ಕೃಷಿ ಸಂಸ್ಕೃತಿಯ ಕುಟುಂಬದವರಾಗಿರುವುದರಿಂದ ಅಲ್ಲಿನ ರೀತಿ ರಿವಾಜು, ಪ್ರೀತಿ, ಗೌರವ, ಭಯ, ಭಕ್ತಿ ಜೊತೆಗೆ ಸಾಹಿತ್ಯ, ಸಾಂಸ್ಕೃತಿಕ ಒಲವು ನಿಲುವುಗಳು ಸಹಜವಾಗಿಯೇ ಬಾಲಕ ಮೋಹನರಲ್ಲಿ ರಕ್ತಗತವಾಗಿ ಬಂದಿದೆ. ಮಿಜಾರು ಸರಕಾರಿ ಶಾಲೆಯಿಂದ ಪ್ರಾರಂಭವಾದಂತಹ ಅವರ ವಿದ್ಯಾರ್ಜನೆ ಮೂಡುಬಿದ್ರೆ, ಮಂಗಳೂರು, ಕಾರ್ಕಳದಲ್ಲಿ ಮುಂದುವರಿಯಿತು. ಉಡುಪಿಯ ಶ್ರೀ ಧರ್ಮಸ್ಥಳ ಆಯುರ್ವೇದ ವೈದ್ಯಕೀಯ ಕಾಲೇಜಿನಲ್ಲಿ ತಮ್ಮ ವೈದ್ಯಕೀಯ ವಿದ್ಯಾಭ್ಯಾಸವನ್ನು ಪೂರೈಸಿದ ಡಾಕ್ಟರ್ ಎಂ ಮೋಹನ್ ಆಳ್ವರು ಜಪಾನ್ ಅಥವಾ ಅಮೆರಿಕದಲ್ಲಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸುವ ಅವಕಾಶಗಳು ಇದ್ದರೂ ತನ್ನ ಹುಟ್ಟೂರಿನ ಸೆಳೆತದಿಂದಾಗಿ ಆಧುನಿಕ ಸೌಲಭ್ಯಗಳಿಲ್ಲದ ಮೂಡಬಿದಿರೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸಣ್ಣದೊಂದು ಕ್ಲಿನಿಕ್ನೊಂದಿಗೆ ತನ್ನ ವೃತ್ತಿ ಜೀವನ ಜೀವನವನ್ನು ಪ್ರಾರಂಭಿಸಿದರು. ಆಮೇಲೆ ತನ್ನ ವೃತ್ತಿ ಕ್ಷೇತ್ರವನ್ನು ವಿಸ್ತರಿಸಿ ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ಔಷಧಿ ತಯಾರಿಕಾ ಘಟಕ ಆಳ್ವಾಸ್ ಫಾರ್ಮಸಿಯನ್ನು ತಮ್ಮದೇ ಆದ ಯೋಗರಾಜ ಎಸ್ಟೇಟ್ನಲ್ಲಿ ಹುಟ್ಟುಹಾಕಿದರು. ಇವರ ಸಾಧನೆಗಳ ಪಟ್ಟಿಗಳನ್ನು ಹೇಳಿದರೆ ಹಲವಾರಿದೆ. ಆಳ್ವಾಸ್ ಹೆಲ್ತ್ ಸೆಂಟರ್ ಅವರ ರಕ್ತಗತ ಗುಣವಾದಂತಹ ಗ್ರಾಮೀಣ ಬಡಜನರ ಅವಶ್ಯಕತೆಗಳಿಗೆ ಸ್ಪಂದಿಸುವ ಮಾನವೀಯ ಮನೋಭಾವವು ಡಾಕ್ಟರ್ ಮೋಹನ್ ಆಳ್ವಾರಿಂದ ಮೂಡುಬಿದಿರೆಯ ಆಸುಪಾಸಿನ ಇಪ್ಪತ್ತ ಎಂಟು ಹಳ್ ಹಳ್ಳಿಗಳ ಜನಸಾಮಾನ್ಯರನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಆರೋಗ್ಯಧಾಮವನ್ನು ಆರಂಭಿಸಿದರು. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ರಿಜಿಸ್ಟರ್ಡ್ ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನವನ್ನು ಆರಂಭಿಸಿದ ಡಾಕ್ಟರ್ ಆಳ್ವಾ ಅವರು ಮೂಡುಬಿದಿರೆಯಂತಹ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿ.
ಮಹಾವೀರ ಜಯಂತಿಯನ್ನು ಕೂಡ ಭಕ್ತಿಪೂರ್ವಕವಾಗಿ ಆಚರಿಸಲಾಗುತ್ತದೆ. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದಲ್ಲಿ ಮುಸ್ಲಿಂ ವಿದ್ಯಾರ್ಥಿಗಳಿದ್ದಾರೆ, ಊರಿನಲ್ಲಿ ಬಡ ಮುಸ್ಲಿಮರಿದ್ದಾರೆ. ಅವರಿಗಾಗಿ ಪ್ರತಿ ವರ್ಷ ಇಫ್ತಾರ್ ಕೂಟವನ್ನು ಡಾಕ್ಟರ್ ಮೋಹನ್ ಆಳ್ವಾ ಅವರು ಆಚರಿಸುತ್ತಾರೆ. ಕ್ರಿಶ್ಚಿಯನ್ ಧರ್ಮದ ಬಗ್ಗೆ ಡಾಕ್ಟರ್ ಆಳ್ವಾ ಅವರಿಗೆ ವಿಶೇಷ ಅಭಿಮಾನ ಇದ್ದು, ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಕ್ರಿಶ್ಚಿಯನ್ ವಸತಿ ಶಾಲೆಗಳಲ್ಲಿ ಪೂರೈಸಿದುದರಿಂದ ಅಲ್ಲಿಯ ವಿಧಿವಿಧಾನಗಳನ್ನು ಅರಿತವರು ಕ್ರಿಶ್ಚಿಯನ್ ಕೊಂಕಣಿ ಭಾಷೆಯನ್ನು ಅರಳು ಹುರಿದಂತೆ ಮಾತನಾಡುವಂತಹ ಅವರಿಗೆ ದಿಶ ಅವರು ಡಿಸೆಂಬರ್ ಇಪ್ಪತ್ತೈದರಂದು ನಡೆಯುವಂತಹ ಕ್ರಿಸ್ಮಸ್ ಹಬ್ಬವನ್ನು ಆಳ್ವಾಸ್ ಕ್ರಿಸ್ಮಸ್ ಹಬ್ಬವಾಗಿ ಆಚರಿಸಿರುತ್ತಾರೆ. ಆಳ್ವಾಸ್ ಉದ್ಯೋಗ ಮೇಳ. ಡಾಕ್ಟರ್ ಎಂ ಮೋಹನ್ ಆಳ್ವಾ ಅವರು ಶಿಕ್ಷ
ಒಂದು ಸೌಂದರ್ಯ ಪ್ರಜ್ಞೆಯನ್ನು ಬದುಕಿನಲ್ಲಿ ಕೊಟ್ಟಿದ್ದೇವೆ. ಸೌಂದರ್ಯ ಪ್ರಜ್ಞೆ ಎಲ್ಲಿದೆ ಅವನಿಗೆ ಈ ದೇಶದ ಮೇಲೆ ಅಪಾರವಾದಂಥ ಗೌರವ ಇದೆ, ಒಂದು ಪರಿಸರದ ಮೇಲೆ ಗೌರವ ಇದೆ, ಸಾಂಸ್ಕೃತಿಕ ರಂಗದ ಮೇಲೆ, ಕಲೆಯ ಮೇಲೆ ಅಪಾರವಾದಂಥ ಗೌರವ ಇರ್ತದೆ, ಸೌಹಾರ್ದತೆಯೊಟ್ಟಿಗೆ ಅವನಿಗೆ ಗೌರವ ಇರ್ತದೆ. ಅವನು ದೇಶದ ಬಹಳ ದೊಡ್ಡ ಸಂಪತ್ತು. ಯಾರಿಗೆ ಸೌಂದರ್ಯ ಪ್ರಜ್ಞೆ ಇಲ್ಲ ಅವನು ಈ ದೇಶದ ಬಹಳ ದೊಡ್ಡ ಅಪಾಯಕಾರಿ ವ್ಯಕ್ತಿ. ಈ ದೃಷ್ಟಿಯಲ್ಲಿ ಇವತ್ತು ತಾವುಗಳೆಲ್ಲ ಬಹಳಷ್ಟು ಜನರು ಇದನ್ನೇ ನಂಬಿಕೊಂಡು ಬದುಕನ್ನು ಕಟ್ಟಿದವರು. ಎಲ್ಲ ಕ್ಷೇತ್ರಗಳು ಬದಲಾವಣೆ ಆಗಿದ ಹಾಗೆ ಇವತ್ತು ಬಹಳ ಸೂಕ್ಷ್ಮ ಸೂಕ್ಷ್ಮವಾಗಿ ಇರುವಂಥ ಈ ಸೌಂಡ್ ಆ್ಯಂಡ್ ಮ್ಯೂಸಿಕ್ ಸಮೇತ ನಮ್ಮ ಕಣ್ಣನ್ನೇ ನಂಬದ ಹಾಗೆ ಯಾವ ರೀತಿ ಬದಲಾವಣೆ ಆಗಿ ಹೋಯಿತು. ಇಡೀ ನಮ್ಮ ಬದುಕುಗಳನ್ನೇ ನಾವು ತೆಗೆದು ನೋಡಿದರೆ ನಮಗೆ ಸಾವಿರಾರು ವರ್ಷದ ಇತಿಹಾಸ ಬೇಡ, ನಮ್ಮ ಬದುಕನ್ನೇ ತೆಗೆದು ನೋಡಿದರೆ, ನೂರು ಕಾಲವನ್ನು ತೆಗೆದು ಆಲೋಚನೆ ಮಾಡಿದರೆ ಎಂಥ ಬದಲಾವಣೆ ಆಗಿ ಹೋಯಿತು. ಇಂಥ ಬದಲಾವಣೆ ಆಗುವಂಥ ಸಂದರ್ಭದಲ್ಲಿ ನಾವು ಎಂದೂ ನಂಬಿಕೊಂಡು ಕೂತ್ಕೊಂಡವರು ಸವಕಲು ನಾಣ್ಯ ಆಗಲೇಬಾರದು. ನಾವು ಚಲಾವಣೆಯಲ್ಲಿದ್ದಂಥ ನಾಣ್ಯವಾಗಿ ಉಳಿಬೇಕು. ಹಾಗೆ ಉಳಿಬೇಕಾದರೆ ನಮ್ಮಲ್ಲಿ ಬಹಳಷ್ಟು ಬುದ್ಧಿವಂತಿಕೆಗಳು ಬೇಕಾಗ್ತದೆ, ಬಹಳಷ್ಟು ಕೊಡುಕೊಳ್ಳು ಪ್ರಯೋಗ ಆಗಬೇಕಾಗ್ತದೆ, ವಿಶಾಲ ಮನೋಧರ್ಮ ಬೇಕಾಗ್ತದೆ, ಒಳ್ಳೆಯದನ್ನು ಸ್ವೀಕಾರ ಮಾಡುವಂಥ ಗುಣಗಳು ನಮಗೆ ಬೇಕಾಗ್ತದೆ. ಈ ದೃಷ್ಟಿ ಇದ್ದರೆ ಮಾತ್ರ ನಾವು ಇವತ್ತು ಚಲಾವಣೆಯಲ್ಲಿದ್ದಂಥ ನಾಣ್ಯವಾಗಿ ಉಳಿಯದು ಉಳಿಯುವುದು. ಇಲ್ಲದೆ ಹೋದರೆ ನಾವು ಸವಕಲು ನಾಣ್ಯ ಆಗ್ತೇವೆ ಎಂಬುದು ನಮಗೆ ಗೊತ್ತಿರಬೇಕು. ಹೀಗಿರುವಾಗ ಇವತ್ತು ಇಡೀ ಒಂದು ಸಂಗೀ ನಮ್ಮ ಇಡೀ ಪ್ರದರ್ಶನ ಕಲೆಯನ್ನು ತೆಗೆದು ನೋಡಿದರೆ ಒಂದು ಸಂಗೀತ ಇರ್ಬೋದು, ನಾಟಕ ಇರ್ಬೋದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಇರ್ಬೋದು, ಏನಾಗಿ ಹೋಯಿತು.
ನಾವೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯವರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಮ್ಮೆ ಆಲೋಚನೆ ಮಾಡುವ, ನಮ್ಮ ನಾವು ನಂಬಿಕೊಂಡು ಬಂದಂಥ ಒಂದು ದೈವಾರಾಧನೆ ಅಥವಾ ಬೇರೆ ಬೇರೆ ಆರಾಧನೆಗಳಿರ್ಬೋದು, ಅಥವಾ ನಾವು ನಂಬಿಕೊಂಡು ಬಂದಂಥ ಬಹಳ ಮುಖ್ಯವಾದಂಥ ಯಕ್ಷಗಾನ ಇರ್ಬೋದು. ಒಂದು ಕಾಲದಲ್ಲಿ ನಮ್ಮ ಬದುಕಿನಲ್ಲೇ ನಾವು ನೋಡ್ತಾ ಇರುವಾಗ ಆ ಒಂದು ಒಂದು ಬೆಳಕಿಗಾಗಿ ಇಡೀ ಒಂದು ಯಾವ ರೀತಿಯ ದೊಂದಿಯ ಅಥವಾ ಒಂದು ಜೀಟಿಗೆಯ ಒಂದು ಆ ಬೆಳಕಿನಲ್ಲಿ.
ಸಹಭಾಗಿತ್ವದೊಂದಿಗೆ ಅವರೊಂದಿಗೆ ಎಲ್ಲರೂ ಕೂಡ ಕೆಲಸವನ್ನು ಮಾಡಿರ್ತೇವೆ ನಾವು. ಅವರಿಗೂ ನಾನು ಚಿರಋಣಿಯಾಗಿದ್ದೇನೆ. ಹಾಗೂ ಇಲ್ಲಿ ಇಂದು ಮೊನ್ನೆ ಕೆಲವೊಂದು ಈ ಕಾನೂನಿನ ಬಗ್ಗೆ ಗೊಂದಲಗಳಿದೆ. ಆ ಗೊಂದಲಗಳು ಅದಕ್ಕೆ ಪರಿಹಾರ ಎಲ್ಲ ಇದೆ. ದಯವಿಟ್ಟು ಆ ಗೊಂದಲಗಳನ್ನು ಹೊರಗೆ ಎಲ್ಲೂ ಚರ್ಚೆ ಮಾಡದೆ ತಾವು ನಮ್ಮೊಳಗೆ ಅದನ್ನು ಚರ್ಚೆ ಮಾಡಿ ಮುಗಿಸುವ ಎಲ್ಲದಕ್ಕೊಂದು ವ್ಯವಸ್ಥೆ ಅಂತ ಇದೆ. ದಯವಿಟ್ಟು ಆ ಸಹಕರಿಸಿ. ಇನ್ನು ಮುಂದಕ್ಕೂ ನಿಮ್ಮ ಸಹಕಾರ ಇರಲಿ ಎಂದು ನಾನು ಅಪೇಕ್ಷಿಸುತ್ತಾ ಅವಕಾಶಕ್ಕಾಗಿ ವಂದನೆಗಳು.
ಮಾತುಗಳಿಗಾಗಿ ವಂದನೆಗಳು ಶ್ರೀಯುತ ಅಶೋಕ್ ಕುಮಾರ್ ಬಿ ಇವರಿಗೆ. ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೇವೆ. ಬಂದಿರುವಂತಹ ಎಲ್ಲ ಅತಿಥಿಗಳಿಗೆ ಗೌರವ ಸ್ಮರಣಿಕೆಯನ್ನು ನೀಡಬೇಕಾಗಿ ನಮ್ಮ ಅಧ್ಯಕ್ಷರಾದಂತಹ ಶ್ರೀಯುತ ನಿತ್ಯಾನಂದ ಇವರಲ್ಲಿ ವಿನಂತಿಸ್ತಾ ಇದ್ದೇನೆ. ಇಂದಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದಂತಹ ಡಾಕ್ಟರ್ ಎಂ ಮೋಹನ್ ಆಳ್ವಾ ಅವರು, ಅದೇ ರೀತಿಯಲ್ಲಿ ನಮ್ಮ ಜಿಲ್ಲೆಯ ಅಧ್ಯಕ್ಷರಾಗಿರುವಂಥ ನಮ್ಮ ಜಿಲ್ಲೆಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಧನ್ರಾಜ್, ಅದೇ ರೀತಿಯಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಬೆನೆಟ್ ಡಿಸಿಲ್ವಾ, ಅದೇ ರೀತಿಯಲ್ಲಿ ನಮ್ಮ ಸ್ಥಾಪಕ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಅಶೋಕ್ ಕುಮಾರ್ ಪಿ ಇವರು, ಅದೇ ರೀತಿಯಲ್ಲಿ ನಮ್ಮ ಹಿರಿಯರು ನಮ್ಮ ಗೌರವ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಜಯರಾಮ್ ಇವರಿಗೆ ಕೂಡ ಗೌರವ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ಎನ್ನ ಪ್ಯಾಂಟದ ಬರಿಟ್ ಬತ್ತು ಹೋಯ್ತೊಂದಿತ್ತು. ಅಪ್ಪಗೆ ಅಂತ ದಾದಲೆ ದಾದಿ ತಾಳಿ ತಾಳಿ ಅವು ಪಂಡದ ಅಂತ ದುಂಬು ಪೋಯೆ ಪಿರ ಬತ್ತನೆ ಪಿರ ಒಯ್ಪುಂಡು. ಏನ್ ಈ ಒಟ್ಟುಗೆ ಏರ್ಲ ತೋಜ್ಜೇರು ಬಾಲೆ ಮಾತ್ರ ಉಂಡು. ಬಾಲೆ ನನ್ನ ಏರು ಪಂಡದು ಅಂಚ ಪಿರಕೇಂಡೆ ಬಾಲೆ ದಾದ ಅಪ್ಪಗ ಆ ಬಾಲೆ ಪಂಡಿನ ಡೈಲಾಗ್ ಎಂಕ್ ಎಂಡ ಆ ಬಾಲೆ ಪಂಡಿನಿ ಈ ಜೋಕುಲ್ ಮಲ್ಪುನಿ ಮಂಡೇತು ಖುಷಿಯತ್ತೆ. ನಿಜವಾದ ಆ ಡೈಲಾಗೇ ಬೇತೆ ಆಂಡ ಆ ಜೋಕುಲು ಸಮೇತ ಆ ಡೈಲಾಗ್ ನೆನಪು ದೀಪಿಡ್ದಾಗಿನ ಹಾಸ್ಯೋಡು ಪಂಡಿನೇನು ಆರೋಗ್ಯಕರವಾದ ಹಾಸ್ಯೋಡೆ ದತ್ತನುವೇರು ಪನ್ಪುನೇಕ್ ಒಂದು ಉದಾಹರಣೆ. ಅಂಚಾದ ಆರು ಡೈಲಾಗ್ ಪಂಡ್ರೆ ಪೋತೇರು ಪನ್ಪೇರು ಪಂಡ್ರೆ ಪಂತೇರು ಐನೆ ಅನ್ ಪನ್ಪೆ ಒಂಜೇ ಡೈಲಾಗ್ ಪನ್ಪೆ ಅಯ್ಯೋ ದೇವಾ.
ಈ ಡೈಲಾಗ್ ನಿಕ್ಲೆ ಗೊತ್ತಪ್ಪು ಗಿರ್ಗಿಟ್ಟಿದ ಬಕ್ಕ ಕುಡೊಂದು ಡೈಲಾಗ್ ಪನ್ಪ ಎಂಕ್ ಶಿಲ್ಪ ಬೋಡಿ. ಈ ಡೈಲಾಗ್ ಪಂಡದು ಎಂಕ್ ರಾತ್ರಿ ಫೋನ್ ಬತ್ತದು ಯಾನ್ ஒரு ಅಡಿಮೇಲಾತಿನಲ ಉಂಡು. ದಯಪಂಡ ಒಂಜಿ ಕಾರ್ಯಕ್ರಮದಲ್ಪ ಯಾನ್ ಶಿಲ್ಪ ಬೋಡೆ ಈ ಡೈಲಾಗನ್ನು ಪನೋಡೊಂದು ಬಂಡೇರು ಯಾನತ್ತು ಜವನೇರ್ ಜೋಕುಲು ಪಂಡಿ.
ಬೋರ್ಡ ಅಂದ್ ಆಂಡ ಎನ್ಮೋರ್ಷೋರ್ಜಿಂತ ಈ ಸಂಘಟನೆ ಬುಲೆ ಬುಲೆದು ಐತ ಸಂಘಟನೆದ ದಾದ ಬೆನಿಫಿಟ್ ಉಂಡ ಅವು ಇತ್ತೆ ಮಾತ ಸದಸ್ಯರ ನಕ್ಲೆಗೆ ತಿಕೊಂದುಂಡು ಪಂಡ್ರೆ ಎಂಕ್ ಖುಷಿ ಆಪುಂಡು. ದಯ ಪಂಡ ನಮ್ಮ ಮಂಗಳೂರು ಬಣ್ಣಾಗ ಮಂಗಳೂರುಡು ಸಂಘಟನೆ ಆವಡು. ದಯಪಂಡ ವಿಟ್ಲಾಡು ಬಂಟ್ವಾಳಡು ಪುಣ್ಯರ್ಲ ಮಂಗಳೂರುಡು ಸಂಘಟನೆ ಆಂಡ ಮಾತ್ರ ಗಟ್ಟಿ ಆಪುಂಡು ಪನ್ಪಿನೊಂಜಿ ದೃಷ್ಟಿಡ್ ಎಂಕುಲು ಪತ್ತೇರ್ದು ಇರುವ ಜನ ಅಶೋಕನ್ನ ನಡೆ ಬತ್ತ ಹಿಡ್ದು ಬೊಕ್ಕ ನಮ್ಮ ವಿ ವಿ ಪೈ ನಡೆ ಅದುಪ್ಪು ಇಜಿನ ನಿತ್ಯನ್ ನಡೆ ಅದುಪ್ಪು ಪ್ರಮುಖರ್ನ ಶಾಪಿಗೆ ಪೋದು ಕೇನಾಗ ಇಜ್ಜಿ ಬೋರ್ಡು ಒಂಜಿ ನಮಕ್ಲ ಒಂಜಿ ಸಂಘಟನೆ ಬೋರ್ಡು ಪನ್ಪಿನ ದೃಷ್ಟಿಡ್ ನಮ್ಮ ಸೇರ್ದು ಸಂಘಟನೆ ಮಲ್ತಾಂಡ ನಮ್ಮ ಸಂಘಟನೆ ದಾವರಣೆ ಈತ ಮಲ್ಲ ಫಂಕ್ಷನ್ ಒಂದು ಮೂಜಿನ ವರ್ಷದ ಫಂಕ್ಷನ್ ಮನ್ಪೆರೆ ನಮಕ್ ಸಾಧ್ಯ ಅಂಡ್ ನಮ್ಮ ಸದಸ್ಯರ್ನಕುಲು ಎನ್ಮ ವರ್ಷಡು ಮೆಂಬರ್ಶಿಪ್ ಒಂಜಿ ಆತಿ ಎಲ್ಲೆಲ್ಲಿ ಅಮೌಂಟ್ ಕಟ್ಟದಿತ್ತಂದ ಆಂಡಲ ಅಕ್ಲೆಗ್ ಇನಿತ ದಿನಟ್ ಈತ ಮಲ್ಲ ಎಕ್ಸ್ಪೋ ಆರೆ ಇನಿ ನಮ್ಮ ನಮ್ಮ ಎಕ್ಸ್ಪೋಡು ಸದಸ್ಯರತ್ತಂದೆ ನಮ್ಮ ಉಡುಪಿ ಜಿಲ್ಲೆ ಆದುಪ್ಪು ಆತು ಮಡಿಕೇರಿ ಆದುಪ್ಪು ಶಿವಮೊಗ್ಗದ ಆದುಪ್ಪು ಏತೋ ಜನ ಬೈದೇರು. ಅವತ್ತಂದೆ ನಮ್ಮ ಕುಡ್ಲದ ಮಸ್ತ್ ಜನ ಪಬ್ಲಿಕ್ಲ ನೇನು ತುಯ್ಯರ ಬೈದೇರು. ನಮ್ಮ ಸದಸ್ಯರನಕುಲು ಫ್ಯಾಮಿಲಿ ಸಮೇತ ಅದು ಬೈದೇರು. ರಡ್ಡು ದಿನೊಟ್ಟು ಮಸ್ತ್ ಎಂಜಾಯ್ ಮಂತೀರ. ಅಂಡ ನೆಟ್ ನಮ್ಮ ಸದಸ್ಯರನಕ್ಲೆಗ್ ದಾದ ಲಾಭ ಆತನ ಪಂಡ ನಮ್ಮ ದುಂಬು ನಮ್ಮ ಈ ಸೌಂಡ್ ಸಿಸ್ಟಮ್ ಆದುಪ್ಪು ಆತು ಲೈಟಿಂಗ್ಸ್ ಆದುಪ್ಪು ನಮ್ಮ ಪರ್ಚೇಸ್ ಮನ್ಪೆರೆ ಡೆಲ್ಲಿಗ ಆತು ಬಾಂಬೆಗ ಆತು ದೂರ ದೂರ ಚೆನ್ನೈಗ ಪೋಡಿತ್ತಂಡು. ಅಲ್ಪ ಪೋನಾಗ ನಮ್ಮ ಎಂಟ್ರಿ ಫೀಸ್ ಒಂಜಿ ಏಳ್ನೂತ್ತ ಐವನ್ನ ಒಂದು ಸಾವಿರ ಕೊರ್ದು ಪೋಡು. ಐನ ನಮ್ಮ ಕುಡ್ಲದಕುಲು ನಮ್ಮ ಸದಸ್ಯರಾವಡು ಏರ್ಲ ಎಂಟ್ರಿ ಮನ್ಪನಾಗ ಫ್ರೀ ಆದ್ ಕೊರ್ತಾ, ಏರೆಗ್ ಒಂಜಿ ರೂಪಾಯಿದಲ್ಲ ಬರ್ಡನ್ ಇಜ್ಜಂದೆ ಫ್ರೀ ಆದ್ ಕೊರ್ತಾ.